ಸ್ನೇಹಿತರೆ, masth magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masth magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ China ಗಡಿ ಸಮಸ್ಯೆ ಕುರಿತು ಪಿ ಎಂ Modi ಮಾತನಾಡಿದ್ದಾರೆ. China Pakistan ಎರಡರ ಬಗ್ಗೆ ಕೂಡ Modi ಒಂದು ಇಂಟರ್ನ್ಯಾಷನಲ್ ಮೀಡಿಯಾಗೆ ಮಾತಾಡಿದ್ದಾರೆ. China ಪಾಕ್ ಬಗ್ಗೆ Modi ಓಪನ್ ಅಪ್ ಆಗಿದ್ದಾರೆ. China ಜೊತೆಗಿನ ಸಂಬಂಧ ಭಾರತಕ್ಕೆ ಬಹಳ ಇಂಪಾರ್ಟೆಂಟ್ ಅಂತ ಪಿ ಎಂ Modi ಹೇಳಿದ್ದಾರೆ. ಅಮೆರಿಕದ ಪ್ರತಿಷ್ಠಿತ ನ್ಯೂಸ್ ವೀಕ್ ಮ್ಯಾಗಝಿನ್ಗೆ Modi ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇದರಲ್ಲಿ Narendra Modi and the unstoppable rise of India ಅನ್ನೋ ಶೀರ್ಷಿಕೆ ಕೊಟ್ಟು ಈ ಇಂಟರ್ವ್ಯೂವನ್ನು ಪ್ರಕಟ ಮಾಡಲಾಗಿದೆ. ಎರಡು ದೇಶಗಳ ನಡುವಿನ ದೀರ್ಘಕಾಲದ ಗಡಿ ಸಂಘರ್ಷ ಅರ್ಜೆಂಟಾಗಿ ಮಾತುಕತೆ ನಾವು ನಡೆಸಲೇಬೇಕು. ದ್ವಿಪಕ್ಷೀಯ ಸಂಬಂಧ ಸರಿಪಡಿಸ್ಕೊಳ್ಳೋದು ತೀರಾ ಅಗತ್ಯ. ಸ್ಥಿರ ಮತ್ತು ಶಾಂತಿಯುತವಾದ ಸಂಬಂಧ ಕೇವಲ ಭಾರತ ಮತ್ತು ಚೀನಾಗೆ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಅದು ಇಡೀ ಜಗತ್ತಿಗೆ ಇಂಪಾರ್ಟೆಂಟ್. ಸೊ ರಾಜತಾಂತ್ರಿಕ ಮತ್ತು ಮಿಲಿಟರಿ ಲೆವೆಲ್ನಲ್ಲಿ ಎರಡು ದೇಶಗಳ ನಡುವಿನ ದ್ವಿಪಕ್ಷೀಯ ಮಾತುಕತೆಯಿಂದ ವಿವಾದಿತ ಗಡಿಭಾಗದಲ್ಲಿ ಪುನಃ ಶಾಂತಿ ಮತ್ತು ನೆಮ್ಮದಿ ಸ್ಥಾಪಿಸೋಕೆ ಸಾಧ್ಯ. ಹೀಗಂತ ನಾನಂತೂ ಅಂದ್ಕೊಂಡಿದ್ದೀನಿ ಅಂತ ಪಿ ಎಂ Modi ಹೇಳಿದ್ದಾರೆ. ಈ ಮೂಲಕ China ಜೊತೆ ಗಡಿ ಸಂಘರ್ಷ ತೀವ್ರ ಆಗ್ತಿರೋ ಹೊತ್ತಲ್ಲಿ, ಭಾರತ China ನಡುವೆ ಕಾಂಪಿಟೇಷನ್ ವಿಪರೀತಕ್ಕೆ ಹೋಗ್ತಿರೋ ಟೈಮ್ನಲ್ಲಿ Modi ಈ ರೀತಿ ಹೇಳಿಕೆ ಕೊಟ್ಟಿರುವುದು ಮಹತ್ವ ಪಡ್ಕೊಂಡಿದೆ. ಒಂದು ರೀತಿ ಭಾರತ ಮತ್ತು ಚೀನಾದ ನಡುವಿನ ಈ ಘರ್ಷಣೆಯಲ್ಲಿ ಅಥವಾ ಸಂಘರ್ಷದಲ್ಲಿ ಅಥವಾ ಅಘೋಷಿತ ಪ್ರಾಕ್ಸಿ ವಾರ್ನಲ್ಲಿ ಚೀನಾದ ಡ್ರ್ಯಾಗನ್ ಉರಿ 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 ಅಂಥೇಳಿ ಭಾರತದ ವಿರುದ್ಧ ಕೆಂಡ ಕಾರ್ತಿರೋ ಟೈಮ್ನಲ್ಲೇ Modi ಡ್ರ್ಯಾಗನ್ಗೆ ಮುಲಾಮ್ ಕೊಟ್ಟಿದ್ದಾರೆ. ನಾವಂತೂ ರೆಡಿ ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ ಅನ್ನೋ ಒಂದು ರೀತಿಯ ಒಂದು ರೀತಿ ಫ್ರೆಂಡ್ ರಿಕ್ವೆಸ್ಟ್ ರೀತಿಯ ಮುಲಾಮ್ ಅಂತ ಅಂದ್ಕೊಳ್ಳಿ. ಇತ್ತೀಚಿನ ವರ್ಷಗಳಲ್ಲಿ ಬಾರ್ಡರ್ನಲ್ಲಿ China ಮತ್ತು ಭಾರತೀಯ ಪಡೆಗಳ ನಡುವೆ ಉದ್ವಿಗ್ನತೆ ತೀವ್ರ ಆಗ್ತಾನೆ ಪೀಕ್ಗೆ ಹೋಗ್ತಾ ಇದೆ. ಮೇ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ ಗಲ್ವಾನ್ ಸಂಘರ್ಷದ ನಂತರ ಉಭಯ ದೇಶಗಳ ಸಂಬಂಧದಲ್ಲಿ ದೊಡ್ಡ ಬಿರುಕಾಗಿದೆ. ಜೊತೆಗೆ ಮೊನ್ನೆ ಮೊನ್ನೆ China ಅರುಣಾಚಲ ಪ್ರದೇಶ, ಭಾರತದ ರಾಜ್ಯ, ಅದರ ಸುಮಾರು ಜಾಗಕ್ಕೆ ರಿನೇಮ್ ಮಾಡಿ ಹೊಸ ಹೆಸರಿಟ್ಟು ಚೀನಿ ಹೆಸರನ್ನ ಇಟ್ಟು ಭಾರತವನ್ನು ಕೆಣ್ಕೋ ಕೆಲಸ ಮಾಡಿತ್ತು. ಭಾರತ ಕೂಡ ಅದಕ್ಕೆ ತಿರುಗೇಟು ಕೊಟ್ಟಿತ್ತು. ನಾವು ನಿಮ್ಮ ಜಾಗಗಳಿಗೆ ಹೆಸರಿಟ್ಟರೆ ಹೆಂಗೆ, ಎಂಥ ಹಾಸ್ಯಾಸ್ಪದ ನಿಮ್ಮದು ಅಂತ ಭಾರತ ಹೇಳ್ತು. ಪಾಶ್ಚಿಮಾತ್ಯ ಮಾಧ್ಯಮಗಳು ಭಾರತ China ನಡುವೆ ಯುದ್ಧವೇ ಆಗಿ ಹೋಗ್ಬೋದು ಅನ್ನೋ ಭಯಾನಕ ಭವಿಷ್ಯವನ್ನು ಕೂಡ ನುಡಿತಾ ಇವೆ.
ಇಂಥ ಹೊತ್ತಲ್ಲಿ China ಗಡಿ ಕುರಿತು Modi ಮಾತಾಡಿರೋದು ಮಹತ್ವ ಪಡ್ಕೊಳ್ತಾ ಇದೆ. ಇದೇ ಇಂಟರ್ವ್ಯೂನಲ್ಲಿ ಪಕ್ಕದ ಇನ್ನೊಂದು ರಾಷ್ಟ್ರ ಭಾರತದ ವಿರುದ್ಧ ಶತ್ರುತ್ವವನ್ನು ಹೊಂದೋಕೆ ನಾನು ಹುಟ್ಟಿರೋದು ಅಂತ ಅಂದುಕೊಂಡಿರುವ Pakistan, ಜನ್ಮಜಾತ ಭಾರತ ವಿರೋಧಿ Pakistan, ಇದರ ಬಗ್ಗೆ ಕೂಡ ಪಿ ಎಂ Modi ಹೇಳಿಕೆ ಕೊಟ್ಟಿದ್ದಾರೆ. Pakistan ದ ನೂತನ ಪ್ರಧಾನಿಯಾಗಿ ಆಯ್ಕೆಯಾಗಿರೋ ಶಹಬಾಜ್ ಶರೀಫ್ಗೆ ತಾವು ಅಭಿನಂದಿಸಿರೋ ಬಗ್ಗೆ ಪಿ ಎಂ Modi ಹೇಳಿದ್ದಾರೆ. ಜೊತೆಗೆ ಭಾರತ ಸದಾ ಭಯೋತ್ಪಾದನೆ ಮತ್ತು ಹಿಂಸಾಚಾರ ಮುಕ್ತವಾಗಿ ಇರಬೇಕು ಅಂತ ಬಯಸುತ್ತೆ, ಶಾಂತಿ, ಭದ್ರತೆ ಮತ್ತು ಸಮೃದ್ಧಿ ಹೆಚ್ಚಿಸೋಕೆ ಬೆಂಬಲ ಕೊಡುತ್ತೆ ಅಂತ ಹೇಳಿದ್ದಾರೆ. ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಬಂಧನ ಮಾಡಿ ಜೈಲಲ್ಲಿ ಇಡಲಾಗಿದೆಯಲ್ಲ, ಎಲೆಕ್ಷನ್ ಸರಿಯಾಗಿ ನಡೆದಿಲ್ಲ ಅಂತ ಅಲ್ಲೆಲ್ಲ ಹೇಳ್ತಾ ಇದ್ದಾರಲ್ಲ ಅಂತ ಕೇಳಿದಾಗ, Pakistan ದ ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಅದು ಅವ್ರವ್ರು ನೋಡ್ಕೋಬೇಕಾಗಿರೋದು Pakistan ದವರು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು Quad ಒಕ್ಕೂಟದ ಬಗ್ಗೆನೂ ಪಿ ಎಂ Modi ಗೆ ಪ್ರಶ್ನೆ ಮುಂದಿಡಲಾಯಿತು. ಈ ಬಗ್ಗೆ ಮಾತಾಡಿ, ಇತರ ಹಲವು ಒಕ್ಕೂಟಗಳಂತೆ Quad ಕೂಡ ಒಂದು ಒಕ್ಕೂಟ, ಇದು ಯಾವುದೇ ಒಂದು ದೇಶದ ವಿರುದ್ಧ ರಚಿಸಲಾದ ಗುಂಪಲ್ಲ, ಇದರಂತೆ ನಾವು ಹಲವು ಎಸ್ ಸಿ ಒ, ಬ್ರಿಕ್ಸ್ನಂತಹ ಒಕ್ಕೂಟಗಳಲ್ಲಿಯೂ ಭಾಗಿಯಾಗಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ Ayodhya ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಬಗ್ಗೆನೂ Modi ಮಾತಾಡಿದ್ದಾರೆ. Ayodhya ನಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣ ಶತಮಾನಗಳ ಪರಿಶ್ರಮ ಮತ್ತು ತ್ಯಾಗದ ಪರಾಕಾಷ್ಠೆ ಅಂತ ಹೇಳಿದ್ದಾರೆ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿಯಿಂದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆದಂಥ ಬದಲಾವಣೆಗಳನ್ನು ಪ್ರತ್ಯಕ್ಷವಾಗಿ ವೀಕ್ಷಿಸೋಕೆ ನೀವು ಬನ್ನಿ, ಅಲ್ಲಿಗೆ ಭೇಟಿ ಕೊಡಿ. ನಾನು ಅಥವಾ ಬೇರೆ ಯಾರೇ ಹೇಳಿರೋದನ್ನು ನಂಬಕ್ಕೆ ಹೋಗಬೇಡಿ, ಖುದ್ದಾಗಿ ನೀವೇ ಭೇಟಿ ಕೊಟ್ಟು ಚೆಕ್ ಮಾಡಿ ನೋಡಿ ಅಂತ ಅಮೆರಿಕ ಪತ್ರಕರ್ತರಿಗೆ ಪಿ ಎಂ Modi ಆಹ್ವಾನ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯ ಮಾದಕ ವಸ್ತು ನಿಯಂತ್ರಣ ಮಂಡಳಿ I N C B member ಆಗಿ ಮತ್ತೆ ಮೂರನೇ ಬಾರಿ ಭಾರತದ ಜಗಜಿತ್ ಪವಾಡಿಯಾ ಮರು ಆಯ್ಕೆಯಾಗಿದ್ದಾರೆ. ಈ ಮಂಡಳಿಯ ಮೆಂಬರ್ಗಳ ಆಯ್ಕೆಗಾಗಿ ವಿಶ್ವಸಂಸ್ಥೆಯ Economic and Social Council secret voting ಮೂಲಕ ಎಲೆಕ್ಷನ್ ಮಾಡಿತ್ತು. ಇದರಲ್ಲಿ ಭಾಗಿಯಾಗಿದ್ದ ಐವತ್ಮೂರು ರಾಷ್ಟ್ರಗಳ ಪೈಕಿ ನಲವತ್ತೊಂದು ಅಂದರೆ ಅತಿ ಹೆಚ್ಚು ದೇಶಗಳು ಭಾರತಕ್ಕೆ ವೋಟ್ ಮಾಡಿವೆ. ಈ ಮೂಲಕ ಭಾರತದ ಪವಾಡಿಯಾ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ I N C B member ಆಗಿ ಮುಂದುವರಿಯುವುದು ಕನ್ಫರ್ಮ್ ಆಗಿದೆ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ವಿಶ್ವಸಂಸ್ಥೆಯ ಲಿಂಗ ಸಮಾನತೆ ಹಾಗೂ ಮಹಿಳಾ ಸಬಲೀಕರಣ ಘಟಕ ಹಾಗೂ ವರ್ಲ್ಡ್ Food ಪ್ರೋಗ್ರಾಂನ ಎಕ್ಸಿಕ್ಯೂಟಿವ್ ಬೋರ್ಡ್ಗೂ ಈ ಎಲೆಕ್ಷನ್ನಲ್ಲಿ ಗೆದ್ದವರನ್ನೇ ಆಯ್ಕೆ ಮಾಡಲಾಗಿದೆ. ಇನ್ನು ಈ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ ವಿಶ್ವಸಂಸ್ಥೆಯಲ್ಲಿ ಭಾರತದ ಖಾಯಂ ಪ್ರತಿನಿಧಿ ರುಚಿರಾ ಕಾಂಬೋಜ್ ಪವಾಡಿಯಾಗೆ ಶುಭ ಕೋರಿದ್ದಾರೆ, ವಿಶ್ ಮಾಡಿದ್ದಾರೆ. ಮಿಲಿಟರಿ ಡಿಪ್ಲೊಮಸಿ ಹೆಚ್ಚಿಸೋಕೆ ಭಾರತ ಈಗ ಆಫ್ರಿಕನ್ ರಾಷ್ಟ್ರಗಳು Armenia ಮತ್ತು Philippines ಮೇಲೆ ಫೋಕಸ್ ಮಾಡಿದೆ. ಈ ರಾಷ್ಟ್ರಗಳ ಪ್ರಮುಖ ಪ್ರದೇಶಗಳಿಗೆ ತನ್ನ ಸೇನಾ ಪಡೆಗಳನ್ನು ಕಳಿಸಿದೆ. ಪಡೆ ಅಂದರೆ ಪೂರ್ಣ ಪ್ರಮಾಣದ ಪಡೆಯಲ್ಲ, ಮಿಲಿಟರಿ ಪ್ರತಿನಿಧಿಗಳ ಥರ ಕಳಿಸಲಾಗಿದೆ.
ಇದೇ ಮೊದಲ ಬಾರಿಗೆ Africa ದೇಶಗಳಾದ ಮೊಜಾಂಬಿಕ್ ಮತ್ತು ಐವರಿ ಕೋಸ್ಟ್ ಹಾಗೂ Philippines ಗೆ ಭಾರತ ಈ ಸೇನಾ ಪ್ರತಿನಿಧಿಗಳ ಗುಂಪನ್ನ ನಿಯೋಜನೆ ಮಾಡಿದೆ. ಅಲ್ಲದೆ ಹೊಸ ನೀತಿಯ ಭಾಗವಾಗಿ ಪೋಲ್ಯಾಂಡ್, ಇಥಿಯೋಪಿಯಾ ಮತ್ತು Armenia ಗೂ ತನ್ನ ಸೇನಾ ಪ್ರತಿನಿಧಿಗಳ ಗ್ರೂಪನ್ನ ಭಾರತ ಕಳಿಸುತ್ತೆ ಅಂತ ಹೇಳಲಾಗ್ತಿದೆ. ಜಾಗತಿಕವಾಗಿ ಪ್ರಭಾವ ವೃದ್ಧಿಸಿಕೊಳ್ಳೋಕೆ ಮತ್ತು ಈ ದೇಶಗಳೊಂದಿಗೆ ಸೇನಾ ಸಹಕಾರವನ್ನು ಹೆಚ್ಚಿಸೋಕೆ ಭಾರತ ಈ ಕ್ರಮ ತಗೊಳ್ತಾ ಇದೆ ಅಂತ ಹೇಳಲಾಗ್ತಿದೆ. ಆದರೆ ಸರ್ಕಾರದಿಂದ ಇದುವರೆಗೂ ಈ ಕುರಿತು ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಅಧಿಕಾರಿಗಳ ಮೂಲಗಳ ಮಾಹಿತಿ ಆಧರಿಸಿ ರಿಪೋರ್ಟ್ಸ್ ಈಗ ಬರೋಕ್ ಶುರುವಾಗಿದೆ ಅಷ್ಟೇ. Ramzan ಹಬ್ಬದ ದಿನವೂ Pakistan ಕ್ಕೆ ಕಾಶ್ಮೀರದ ಚಿಂತೆ ಹೋಗಿಲ್ಲ ಅಂತ ಕಾಣುತ್ತೆ. ಈಗ ವಿಶ್ ಮಾಡೋ ನೆಪದಲ್ಲಿ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಕಾಶ್ಮೀರ ಪ್ರಸ್ತಾಪ ಮಾಡಿ ಭಾರತವನ್ನ ಕೆಣಕೋ ಕೆಲಸ ಮಾಡಿದ್ದಾರೆ. ಪಾಕ್ ಹಾಗೂ ವಿಶ್ವದಲ್ಲಿರೋ ಮುಸ್ಲಿಮರಿಗೆ ಈದ್ ಹಬ್ಬದ ಶುಭಾಶಯ. ಹಾಗೆ ಪ್ಯಾಲೆಸ್ತೀನ್ ಹಾಗೂ ಕಾಶ್ಮೀರದಲ್ಲಿ ಆಕ್ರಮಣಕಾರಿ ಪಡೆಗಳಿಂದ ಮುಸ್ಲಿಮರು ದೌರ್ಜನ್ಯಕ್ಕೊಳಗಾಗಿದ್ದಾರೆ. ಅವರೆಲ್ಲ ಈದ್ ಹಬ್ಬದ ಸಂಭ್ರಮದಿಂದ ದೂರ ಉಳಿದಿದ್ದಾರೆ. ಅವರ ಕಷ್ಟಗಳನ್ನು ಪರಿಹರಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಪಕ್ಷಪಾತ ಮಾಡಿದ್ದಾರೆ ಇವರು, ತುಂಬ ಪಕ್ಷಪಾತ. ಯಾಕಂದ್ರೆ ಇವರು ಮಯನ್ಮಾರ್ನ ರೋಹಿಂಗ್ಯಾ ಮುಸ್ಲಿಮರಿಗೆ ವಿಷಯ ಮಾಡಿಲ್ಲ. China ದಲ್ಲಿರೋ ಉಯ್ಗರ್ ಅಥವಾ ಇಗುರ್ ಮುಸ್ಲಿಮರಿದಾರಲ್ಲ ಶಿಂಜಿಯಾಂಗ್ ಪ್ರಾಂತ್ಯದಲ್ಲಿ, ಅವರಿಗೆ ವಿಷಯ ಮಾಡಿಲ್ಲ. ಇವರು ಹಬ್ಬದ್ದು ಪಕ್ಷಪಾತ ಮಾಡಿಬಿಟ್ಟಿದ್ದಾರೆ. ಇರಲಿ, ಈ ಪಕ್ಷಪಾತ ಮಾಡುವ ಮೂಲಕ ಭಾರತ ಮತ್ತು ಇಸ್ರೇಲ್ಗಳನ್ನು ಆಕ್ರಮಣಕಾರಿ ಪಡೆಗಳು ಅಂತ ಹೇಳಿ ಶಹಬಾಜ್ ಈ ರೀತಿ ತಮ್ಮ ಕುಹಕದ ಬುದ್ಧಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಏನು ಪಾಕ್ ಪ್ರಧಾನಿ ಆ ಕಡೆ ಕಾಶ್ಮೀರದ ಬಗ್ಗೆ ಮಾತನಾಡ್ತಾ ಇದ್ರೆ Pakistan ದ ಒಳಗೆ ನಡೆದಿರೋ ವಿಚಾರವೊಂದು ಇಂಟರ್ನ್ಯಾಷನಲಿ ತುಂಬಾ ಸುದ್ದಿ ಮಾಡ್ತಾ ಇದೆ. Ramzan ಪ್ರಯುಕ್ತ ಕರಾಚಿಯಲ್ಲಿ ನಾಲ್ಕು ಲಕ್ಷ ಭಿಕ್ಷುಕರು ಬೀಡುಬಿಟ್ಟಿದ್ದು, ಭಿಕ್ಷುಕರ ಸಂಖ್ಯೆ ಹೆಚ್ಚಾಗ್ತಿದ್ದ ಹಾಗೆ ಸುಲಿಗೆ ಅಪರಾಧಗಳು ಜಾಸ್ತಿ ಆಗ್ತಾ ಇವೆ. ಇದನ್ನು ಖುದ್ದು ಕರಾಚಿ ನಗರದ ಹೆಚ್ಚುವರಿ ಐಜಿಪಿ ಇಮ್ರಾನ್ ಯಾಕೂಬ್ ಹೇಳಿದ್ದಾರೆ. ಈದ್ ಹಬ್ಬಕ್ಕೆ ಸಿಂಧ್, ಬಲೂಚಿಸ್ತಾನ್ ಸೇರಿದಂತೆ ಪಾಕ್ನ ಬೇರೆ ಬೇರೆ ಕಡೆಗಳಿಂದ ಈ ಬಾರಿ ಮೂರ್ನಾಲ್ಕು ಲಕ್ಷ ಭಿಕ್ಷುಕರು ಕರಾಚಿಗೆ ಬಂದಿದ್ದಾರೆ ಭಿಕ್ಷೆ ಬೇಡಕ್ಕೆ. ಹೀಗಾಗಿ ನಗರದಲ್ಲಿ ಎಷ್ಟೇ ಭದ್ರತೆಯನ್ನು ಒದಗಿಸಿದರೂ ಕೂಡ ಸುಲಿಗೆ ಅಪರಾಧಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಳೆದ ಬಾರಿ ರಂಜಾನ್ನಲ್ಲಿ ಇಂತಹ ಅಪರಾಧಗಳಿಂದ ಹತ್ತೊಂಬತ್ತು ಜನ ಸಾವನ್ನಪ್ಪಿದ್ರು. ಈ ವರ್ಷ ಇಲ್ಲಿವರೆಗೆ ಐವತ್ತೈದು ಜನ ಅಮಾಯಕರು ಮೃತಪಟ್ಟಿದ್ದಾರೆ ಅಂತ ಮಿನಾಜ್ ಹೇಳಿದ್ದಾರೆ. ಇನ್ನು ಬೀದಿ ಗಲಭೆಯಂತಹ ಅಪರಾಧಗಳನ್ನು ತಡೆದು ಕಾನೂನು ಸುವ್ಯವಸ್ಥೆಯನ್ನು ಮರುಸ್ಥಾಪಿಸುವಂತೆ ಸಿಂಧ್ ಹೈಕೋರ್ಟ್ ಅಲ್ಲಿನ ಅಧಿಕಾರಿಗಳಿಗೆ ಒಂದು ತಿಂಗಳ ಟೈಮನ್ನು ಕೊಟ್ಟಿದೆ ಅಂತ ಕೂಡ ಅಧಿಕಾರಿ ಹೇಳಿದ್ದಾರೆ. ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸಾವಿಗೆ ಶೀಘ್ರ ಪರಿಹಾರಾತ್ಮಕ ಕ್ರಮ ಕೈಗೊಳ್ಳುವಂತೆ ಭಾರತದ ಸಂಘಟನೆಯೊಂದು ಅಮೆರಿಕ ಸರ್ಕಾರ ಹಾಗೂ ಯೂನಿವರ್ಸಿಟಿಗಳಿಗೆ ಒತ್ತಾಯಿಸಿದೆ. Foundation for India and Indian Diaspora Study ಸಂಸ್ಥೆ ಭಾರತೀಯ ವಿದ್ಯಾರ್ಥಿಗಳು ಸಂಶಯಾಸ್ಪದ ರೀತಿಯಲ್ಲಿ ಸಾವನ್ನಪ್ತಾ ಇದ್ದಾರೆ. ಇಂತಹ ಪ್ರಕರಣಗಳನ್ನು ಸರ್ಕಾರ ಬೇಗ ತನಿಖೆ ನಡೆಸಬೇಕು, ಭಾರತೀಯ ವಿದ್ಯಾರ್ಥಿಗಳಿಗೆ ಸೂಕ್ತ ಸೇಫ್ಟಿಯನ್ನು ಕೊಡಬೇಕು, ಯೂನಿವರ್ಸಿಟಿಗಳಲ್ಲಿ ರ್ಯಾಗಿಂಗ್ ಮಾಡೋರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಅಂದಹಾಗೆ ಈ ವರ್ಷ ಈ ನಾಲ್ಕೇ ತಿಂಗಳಲ್ಲಿ ಅಮೆರಿಕದಲ್ಲಿ ಹನ್ನೊಂದು ಭಾರತೀಯ ವಿದ್ಯಾರ್ಥಿಗಳು, ಓದೋಕೆ ಅಂತ ಹೋದಂಥ ವಿದ್ಯಾರ್ಥಿಗಳು, ಅಮೆರಿಕ ದೊಡ್ಡಿದ್ರ ಥರ ಕೈ ಬೀಸಿ ಕರೆಯತ್ತೆ, ಬನ್ನಿ ಅಮೆರಿಕ ಇಡೀ ವಿಶ್ವದ ಎಲ್ಲ ಕಡೆಯ ಟ್ಯಾಲೆಂಟ್ಗೆ ಜಾಗ ಇದು ಅಂತ ಹೇಳಿ. ಬಟ್ ಅಲ್ಲಿ ನಾಲ್ಕು ತಿಂಗಳಲ್ಲಿ ಹನ್ನೊಂದು ಭಾರತೀಯ ವಿದ್ಯಾರ್ಥಿಗಳು ಅನುಮಾನಾಸ್ಪದ ರೀತಿಯಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ತನಿಖೆ ಮಾಡೋದ್ರ ಬಗ್ಗೆ ಆಗಲಿ, ಒಂದು ಸಾಂತ್ವನದ ಮಾತಾಗಲಿ ಯಾವುದೂ ಬಂದಿಲ್ಲ ಬೈಡನ್ ಸರ್ಕಾರದಿಂದ. ನಮ್ಮ ದೇಶದ ಸುತ್ತ ಕೆಟ್ಟ ಪರಿಸ್ಥಿತಿ ಇದೆ, ಇದರ ಅರ್ಥ ಇಷ್ಟೇ, ಹಿಂದೆಂದಿಗಿಂತಲೂ ಹೆಚ್ಚಾಗಿ ಈಗ ಯುದ್ಧಕ್ಕೆ ರೆಡಿಯಾಗೋ ಟೈಮ್ ಬಂದಿದೆ ಅಂತ ಯಾರು ಹೇಳಿದ್ದಾರೆ ಗೊತ್ತಾ? ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಹೇಳಿದ್ದಾರೆ. ಈ ಮುಂಚಿಂದಲೂ ದಿನಕ್ಕೆ ಒಂದು ಅಥವಾ ಎರಡು ಕ್ಷಿಪಣಿ ಹಾರಿಸ್ಕೊಂಡು ಕಿಲ ಕಿಲ ನಕ್ಕೊಂಡು ಪೋಸ್ ಕೊಡ್ತಾ ಇದ್ರು. ಈಗ ಹಿಂದೆಂದಿಗಿಂತಲೂ ಕೆಟ್ಟ ಪರಿಸ್ಥಿತಿ ಇದೆ ಅಂತೆ. ಸೊ ಈಗ ಹೊತ್ತಿಗೊಂದೊಂದು ಕ್ಷಿಪಣಿ ಹಾರಿಸ್ತಾರಂತ ಕಾಣುತ್ತೆ. ಈ ಸಲ ಯುದ್ಧಕ್ಕೆ ಮುಂದಾಗೋ ಎಲ್ಲ ಶತ್ರುಗಳನ್ನು ಮತ್ತೆ ನೋಡದ ರೀತಿಯಲ್ಲಿ ನಾಶ ಮಾಡಿಬಿಡ್ತೀವಿ ಅಂತ ಕೂಡ ಬೆದರಿಕೆ ಹಾಕಿದ್ದಾರೆ. ನಾರ್ತ್ ಕೊರಿಯಾದ ಪ್ರಮುಖ ಯೂನಿವರ್ಸಿಟಿ ಆಗಿರೋ ಕಿಮ್ ಜಾಂಗ್ ಟು ಮಿಲಿಟರಿ ಯೂನಿವರ್ಸಿಟಿಗೆ ಭೇಟಿ ನೀಡಿ ಪರಿಶೀಲಿಸುವಾಗ ಕಿಮ್ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಅಮೆರಿಕ, ಜಪಾನ್ ಹಾಗೂ ಸೌತ್ ಕೊರಿಯಾಗಳು ಉತ್ತರ ಕೊರಿಯಾವನ್ನ ಟಾರ್ಗೆಟ್ ಮಾಡಿಕೊಂಡು ಸೇನಾಭ್ಯಾಸ ಮಾಡಿದ್ವು. ಮೊನ್ನೆ ದಕ್ಷಿಣ ಕೊರಿಯಾ ಆಂಟಿ ಸ್ಯಾಟಲೈಟ್ ಮಿಸೈಲ್ ಸೇರಿ ಅನೇಕ ಆಯುಧಗಳನ್ನು ಟೆಸ್ಟ್ ಮಾಡಿತ್ತು. ಜಪಾನ್ ಕೂಡ ಔಕಸ್ ಗುಂಪಿಗೆ ಸೇರೋಕೆ ರೆಡಿ ಆಗ್ತಾ ಇದೆ. ಹೀಗಾಗಿ ಆ ಭಾಗದಲ್ಲಿ ಪರಿಸ್ಥಿತಿ ಉದ್ವಿಗ್ನ ಆಗ್ತಾ ಇದ್ದು, ಈ ಹೊತ್ತಲ್ಲಿ ಕಿಮ್ ಈ ರೀತಿ ಬೆದರಿಕೆ ಹಾಕಿದ್ದಾರೆ. ಇರಾನ್ ಪರಮಾಣು ಶಸ್ತ್ರಾಸ್ತ್ರ ಸಾಮರ್ಥ್ಯ ಹೊಂದೋಕೆ ಬಹಳ ಹತ್ತಿರದಲ್ಲಿದೆ. ಅದಕ್ಕೆ ಬೇಕಾಗಿರೋ ಪುಷ್ಟೀಕರಿಸಿದ ಯುರೇನಿಯಂ ಅಂದರೆ ಎನ್ರಿಚ್ಡ್ ಯುರೇನಿಯಂ ಸಂಗ್ರಹ ಮಾಡಲಾಗ್ತಾ ಇದೆ ಅಂತ ಅಮೆರಿಕದ ವಾಷಿಂಗ್ಟನ್ ಪೋಸ್ಟ್ ರಿಪೋರ್ಟ್ ಮಾಡಿದೆ. ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅಧಿಕಾರಿಗಳು ಹಾಗೂ ಅಮೆರಿಕ ಮತ್ತು ಯುರೋಪ್ನ ಭದ್ರತಾ ಅಧಿಕಾರಿಗಳೊಂದಿಗೆ ಇಂಟರ್ವ್ಯೂ ಬಳಿಕ ಈ ರೀತಿ ರಿಪೋರ್ಟ್ ಮಾಡಿದೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಬಗ್ಗೆ ಯಾವುದೇ ಪ್ಲಾನ್ಸ್ ಇಲ್ಲ ಅಂತ ಹೇಳ್ತಾ ಇರೋ ಇರಾನ್ ಪರಮಾಣು ಶಸ್ತ್ರಾಸ್ತ್ರ ಹೊಂದೋಕೆ ಮುನ್ನುಗ್ತಾ ಇದೆ. ಅವರು ಪರಮಾಣು ಶಸ್ತ್ರಾಸ್ತ್ರ ಹೊಂದೋಕೆ ತುಂಬ ಹತ್ತಿರಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ ವಾಷಿಂಗ್ಟನ್ ಪೋಸ್ಟ್ ಹೇಳಿದೆ. ಅಂದಹಾಗೆ ಅಮೆರಿಕನ್ ಅಧಿಕಾರಿಗಳು ಈ ಮುಂಚೆ ಕೂಡ ಇರಾನ್ ಪರಮಾಣು ಶಸ್ತ್ರಾಸ್ತ್ರ ಹೊಂದೋಕೆ ಹದಿನೈದು ದಿನ ಸಾಕು ಮನ್ಸು ಮಾಡಿದ್ರೆ ಎಲ್ಲ ರೆಡಿ ಮಾಡಿಕೊಂಡಿದ್ದಾರೆ. ಇವಾಗ ಡಿಸೈಡ್ ಮಾಡಿದ್ರೆ ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ಅವರು ಸ್ಫೋಟಕ ರೆಡಿ ಮಾಡಿಕೊಂಡು ಬಳಸಬಹುದು ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಇರಾನ್ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿರಲಿಲ್ಲ. ತೀರಾ ಇತ್ತೀಚೆಗಷ್ಟೇ ಆಗಿದ್ದಿದ್ದು. ಈಗ ಮತ್ತೆ ಅಮೆರಿಕದ ಪ್ರತಿಷ್ಠಿತ ಪತ್ರಿಕೆ ಈ ರೀತಿ ರಿಪೋರ್ಟ್ ಮಾಡಿದೆ. ಮಿಡಲ್ ಈಸ್ಟ್ನಲ್ಲಿ ಇಸ್ರೇಲ್ ಇರಾನ್ ನಡುವೆ ಯುದ್ಧದ ವಾತಾವರಣ ಕ್ರಿಯೇಟ್ ಆಗಿರೋ ಹೊತ್ತಲ್ಲೇ ಇದು ಮಹತ್ವ ಪಡ್ಕೊಂಡಿದೆ. ವೇಗವಾಗಿ ಚಲಿಸ್ತಾ ಇದ್ದ ಲಾರಿಯೊಂದು ಕಂದಕಕ್ಕೆ ಬಿದ್ದ ಪರಿಣಾಮ ಹದಿನೇಳು ಧಾರ್ಮಿಕ ಯಾತ್ರಾರ್ಥಿಗಳು ಮೃತಪಟ್ಟಿರೋ ಘಟನೆ Pakistan ದಲ್ಲಿ ಆಗಿದೆ. ಬಲೂಚಿಸ್ತಾನ್ ಪ್ರಾಂತ್ಯದ ಹಬ್ನಲ್ಲಿ ತಡರಾತ್ರಿ ಈ ದುರಂತ ಉಂಟಾಗಿದ್ದು, ಈ ವೇಳೆ ಲಾರಿಯಲ್ಲಿ ಇನ್ನುಳಿದ ನಲವತ್ತೊಂದು ಜನ ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಹೈ ಸ್ಪೀಡ್ನಲ್ಲಿದ್ದ ಲಾರಿ ತಿರುವಿನಲ್ಲಿ ಚಾಲಕನ ಕಂಟ್ರೋಲ್ ತಪ್ಪಿ ಕಂದಕಕ್ಕೆ ಬಿದ್ದಿದೆ ಅಂತ ಗೊತ್ತಾಗಿದ್ದು, ಗಾಯಾಳುಗಳು ಸದ್ಯ ಕರಾಚಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಮನುಷ್ಯನ ಮೂಳೆಯನ್ನ ಬಳಸಿ ಮಾದಕ ವಸ್ತುಗಳನ್ನು ತಯಾರಿಸುವ ಜಾಲ ವಿಪರೀತವಾಗಿದೆ ಅಂತ ಪಶ್ಚಿಮ Africa ದ ಸಿಯರಾ ಲಿಯೋನ್ ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ. ಈ ಕಾರಣಕ್ಕೆ ಮನುಷ್ಯನ ಮೂಳೆಯಿಂದ ಬೇರ್ಪಡಿಸಿದ ಗಂಧಕ ಸೇರಿದಂತೆ ಕೆಲ ವಸ್ತುಗಳನ್ನು ನಶಾ ವಸ್ತುಗಳಿಗೆ ಮಿಕ್ಸ್ ಮಾಡಿ ಈ ರೀತಿಯ ಡೇಂಜರಸ್ ನಶಾ ವಸ್ತುವನ್ನು ತಯಾರಿಸಲಾಗ್ತಾ ಇತ್ತು. ಈ ನಶಾ ವಸ್ತುವನ್ನು ತಯಾರಿಸೋಕೆ ಸ್ಮಶಾನದಲ್ಲಿರೋ ಸಮಾಧಿಗಳನ್ನು ಕೂಡ ಅಗದು ಮನುಷ್ಯರ ಈ ಕಳೆಬರಗಳ ಮೂಳೆಗಳನ್ನು ತಗೊಂಡು ಹೋಗ್ತಾ ಇದ್ರು ಅಂತ ಬಿ ಬಿ ಸಿ ರಿಪೋರ್ಟ್ ಮಾಡಿತ್ತು. ಈ ಮಾದಕ ವಸ್ತುವನ್ನು ಸೇವಿಸಿದ ವ್ಯಸನಿ ಮತ್ತೆ ಅದೇ ವಸ್ತುವಿಗೆ ದಾಸನಾಗ್ತಾನೆ. ಅದಿಲ್ಲದೆ ಬದುಕಲಿಕ್ಕಾಗದೆ ಮಾನಸಿಕವಾಗಿ ಅಸ್ವಸ್ಥನಾಗ್ತಾನೆ. ಆತನ ಕೈಕಾಲುಗಳು ದೇಹದ ಭಾಗದಲ್ಲಿ ಕ್ರಮೇಣವಾಗಿ ತೂತು ಬಿದ್ದಿರೋ ಹಾಗೆ ವಿಕಾರ ಬದಲಾವಣೆಗಳು ಆಗುತ್ತೆ. ಬಳಿಕ ಅಂಗಾಂಗ ವೈಫಲ್ಯ ಎಲ್ಲ ಉಂಟಾಗಿ ಆ ವ್ಯಕ್ತಿ ಪ್ರಾಣವನ್ನ ಕಳ್ಕೊಳ್ಬಹುದು ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಜೊತೆಗೆ ಈ ನಶಾ ವಸ್ತು ಕಮ್ಮಿ ರೇಟಿಗೆ ಸಿಗ್ತಾ ಇರೋದ್ರಿಂದ ಯುವಕ ಯುವತಿಯರು ಈ ಜಾಲದಲ್ಲಿ ಸಿಕ್ಕಾಕೊಳ್ತಿದ್ದಾರೆ ವಿದ್ಯಾರ್ಥಿಗಳೆಲ್ಲ ಅಂತ ವೈದ್ಯರು ಕಳವಳ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಸಿಯರಾ ಲಿಯೋನ್ ದೇಶದ ಏಕೈಕ ಮಾನಸಿಕ ಆಸ್ಪತ್ರೆಗೆ ಈ ವ್ಯಸನದಿಂದ ಸಾವಿರದ ಎಂಟುನೂರ ಇಪ್ಪತ್ತೈದು ಜನ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ದೇಶನೇ ಬೆಚ್ಚಿ ಬಿದ್ದಿದೆ ಈಗ, ಇಡೀ ದೇಶ. ಏಪ್ರಿಲ್ ಆರನೇ ತಾರೀಕು ತುರ್ತು ಪರಿಸ್ಥಿತಿಯನ್ನು ಕೂಡ ಜಾರಿ ಮಾಡಲಾಗಿದೆ ಅಲ್ಲಿ, ಇದು ಈ ಕಾರಣಕ್ಕೋಸ್ಕರ. ಅಲ್ಲದೆ ಕಳೆದ ನಾಲ್ಕು ವರ್ಷಗಳ ಹಿಂದೆನೇ ಸಿಯರಾ ಲಿಯೋನ್ನಲ್ಲಿ ಕಾಲಿಟ್ಟಿರೋ ಈ ರೀತಿಯ ಹೊಸ ಟ್ರೆಂಡ್ ಅಥವಾ ಕೆಟ್ಟ ವ್ಯಸನ ಜನರ ಜೀವಗಳನ್ನು ಬಲಿ ಪಡಿತಾ ಇದೆ. ಆದರೆ ಅಲ್ಲಿನ ಸರ್ಕಾರ ಮಾತ್ರ ಇದಕ್ಕೆ ಬಲಿಯಾದವರ ಸಂಖ್ಯೆಯನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಬದಲಾಗಿ ನಶಾಮುಕ್ತ ರಾಷ್ಟ್ರ ಕಟ್ಟೋಕೆ ರಾಷ್ಟ್ರೀಯ ತಂಡವನ್ನು ಪುನರ್ರಚನೆ ಮಾಡಲಾಗುತ್ತೆ ಅಂತ ಸಿಯರಾ ಲಿಯೋನ್ ದೇಶದ ಅಧ್ಯಕ್ಷ ಜುಲಿಯೋಸ್ ಮಾಡಾಬಿಜೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಶಾ ವಸ್ತು ಜಾಲದ ವಿರುದ್ಧ ಸ್ಥಳೀಯ ಸಂಸ್ಥೆಗಳು ಹಾಗೂ ಎನ್ ಜಿ ಒಗಳು ವ್ಯಾಪಕ ಹೋರಾಟ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.